ಲೋಕಸಭಾ ಚುನಾವಣೆಗಾದ ಬಿಜೆಪಿ ಚುನಾವಣಾ ಕಚೇರಿಡು ಸಂಸದ ನಳಿನ್ ಕುಮಾರ್ ಕಟೀಲ್ ಪದಾಧಿಕಾರಿ ಸಭೆ ಮಲ್ದಿರು ಸಭೆಯಾದ ಪಾತಿರ್ಯ ಕಟೀಲ್ ದುಂಬುರ್ದುಲಾ ಭಾರಿ ಅಂತರುಡು ಬ್ರಿಜೇಶ್ ಚೌಟರಿಯನ್ನು ಗೆಂದಾವ ಜಿಲ್ಲೆಡು ಒಂಜೊಂಜಿ ರಾಜಕೀಯ ಪಾರ್ಟಿಡು ಒಂಜೊಂಜಿ ಸಮಸ್ಯೆ ಉಂಡು ಒಂಜೊಂಜಿ ವಿಧಾನಸಭಾ ಕ್ಷೇತ್ರದಲ್ಲ ಹೆಚ್ಚ ಸಮರ್ಥ ನಾಯಕರು ಉಳ್ಳಿರು ಅಂಚಾದ ನಮ್ಮ ನಾಯಕತ್ವದ ಗೊಂದಲ ಉಂಡು ಎಂಕು ಕೇರಳದ ಚುನಾವಣೆಲ್ಲ ತೂನ್ಲೇ ಎಂದು ಬಂತೀರು ಅಂಡಾ ಎನ್ನ ಕ್ಷೇತ್ರವ್ಯಾನುತುಕೊರ್ಪುರು ಲೋಕಸಭಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಈಗಾಗಲೇ ಘೋಷಣೆ ಆಗಿದೆ ನಿನ್ನೆಯಿಂದ ನೀತಿ ಸಂಹಿತೆಗಳು ಪ್ರಾರಂಭ ಆಗಿದೆ ಕಳೆದ ಒಂದೂವರೆ ತಿಂಗಳಿಂದ ಭಾರತೀಯ ಜನತಾ ಪಾರ್ಟಿಯ ಮತಗಟ್ಟೆ ಕಾರ್ಯಗಳು ಪ್ರಾರಂಭ ಆಗಿದ್ದಾವೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮತಗಟ್ಟೆಗಳಲ್ಲಿ ನಮ್ಮ ಬೂತ್ ಅಧ್ಯಕ್ಷರು ಬಿ ಎಲ್ ಎ ಟು ಕಾರ್ಯಕರ್ತರ ಸಭೆಗಳು ನಡೆದಿದ್ದಾವೆ ಶಕ್ತಿ ಕೇಂದ್ರ ಮಹಾಶಕ್ತಿ ಕೇಂದ್ರ ಅನ್ನತಕ್ಕಂಥ ಪರಿಕಲ್ಪನೆಗಳಿದ್ದಾವೆ ನಮ್ಮ ಆ ಸಭೆಗಳು ಮುಗಿದಿದ್ದಾವೆ ಒಂದು ಪೂರ್ವ ಚುನಾವಣೆಯ ತಯಾರಿಗಳು ಪೂರ್ಣ ಮುಗಿದಿದೆ ಈಗಾಗಲೇ ಒಂದು ಸುತ್ತು ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಪ್ರವಾಸವನ್ನು ಮಾಡಿ ಬಂದಾರೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ತಮ್ಮ ಪ್ರವಾಸವನ್ನು ಮುಗಿಸಿದ್ದಾರೆ ಮುಂದೆಡ್ತಕ್ಕಂಥ ನಲವತ್ತು ದಿನಗಳ ಕಾಲ ಪಾರ್ಟಿ ಮುಂದಿನ ಕಾರ್ಯಯೋಜನೆಗಳಿಗೋಸ್ಕರ ಇವತ್ತು ನಮ್ಮೆಲ್ಲ ಪ್ರಮುಖರು ಸೇರಿದ್ದೆವು ಒಂದು ಒಳ್ಳೆಯ ವಾತಾವರಣದಲ್ಲಿ ಈ ಬಾರಿ ಒಂದು ಗೆಲುವಿನ ಇತಿಹಾಸದ ನಿರ್ಮಾಣ ಆಗಬೇಕು ಅನ್ನತಕ್ಕಂಥ ಚರ್ಚೆಗಳಾಗಿದ್ದಾವೆ ನಮಗೆ ವಿಶ್ವಾಸ ಇದೆ ಹಿಂದಿನ ಎಲ್ಲ ದಾಖಲೆಗಳನ್ನು ಮೂಡ್ದು ಈ ಬಾರಿ ನಮ್ಮ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಗೆಲುವನ್ನು ಸಾಧಿಸ್ತಾರೆ ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ನಮ್ಮ ಜಿಲ್ಲೆಯಿಂದ ಮತದ ಅಂತರದಲ್ಲಿ ನರೇಂದ್ರ ಮೋದಿ ಅವರಿಗೆ ಕೊಡ್ತೀವಿ ನಾವು ನಿಮಗೆ ಅಷ್ಟು ವಿಶ್ವಾಸ ಇದೆ ಅಂತ ನಂಗೆ ಗೊತ್ತಿಲ್ಲ ಆದರೆ ನಮಗೆ ನೂರಕ್ಕೆ ನೂರು ಶೇಕಡ ವಿಶ್ವಾಸ ಇದೆ ಈ ಚುನಾವಣೆ ಮುಗಿದ ನಂತರ ಆರು ತಿಂಗಳಲ್ಲಿ ವಿಧಾನಸಭೆಯ ಚುನಾವಣೆಗಳು ಬರ್ತವೆ ಸಹಜವಾಗಿ ಅವರು ಹಿರಿಯರಿದ್ದಾರೆ ಅವರತ್ರ ಮಾತುಕತೆಗಳನ್ನು ಮಾಡ್ತಾರೆ ಇದೆಲ್ಲವೂ ಸರಿಯಾಗತ್ತೆ ಯಾವುದೇ ಸಮಸ್ಯೆಗಳಿಲ್ಲ ಜಿಲ್ಲೆಯಲ್ಲಿ ಸಹಜವಾಗಿರ್ತಕ್ಕಂಥ ಸಮಸ್ಯೆಗಳಿರ್ತಕ್ಕಂಥ ಒಂದು ರಾಜಕೀಯ ಪಾರ್ಟಿಯಲ್ಲಿರಬೇಕಾಗಿರ್ತಕ್ಕಂಥ ಸಮಸ್ಯೆಗಳಿದ್ದಾವೆ ಒಂದು ರಾಜಕೀಯ ಪಾರ್ಟಿ ಸಶಕ್ತ ಪಾರ್ಟಿ ಯಾವಾಗ ಆಗುತ್ತೆ ಹೇಳಿದರೆ ಎಲ್ಲಿ ಒಂದಷ್ಟು ಕಾರ್ಯಕರ್ತರ ಮಧ್ಯೆ ಪೈಪೋಟಿಗಳು ಇರ್ತವೆ ನಾಯಕರ ಮಧ್ಯೆ ಪೈಪೋಟಿಗಳಿರ್ತವೆ ನಾಯಕತ್ವದ ಬಗ್ಗೆ ಇರ್ತವೆ ಅಲ್ಲಿ ಸಶಕ್ತ ಅನ್ನುವಂಥದ್ದು ಅಂಶ ಒಂದು ಕಾಲಘಟ್ಟಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಜನಸಂಘ ಭಾರತೀಯ ಜನತಾ ಪಾರ್ಟಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಗಳ ಹುಡುಕಾಟವನ್ನು ಮಾಡೋಕ್ಕಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತೊಂದೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹತ್ತು ಹತ್ತು ಜನ ನಮ್ಮಲ್ಲಿ ವೀರ ಯೋಧರಿದ್ದಾರೆ ನಾಯಕತ್ವವನ್ನು ತಗೊಳ್ಳುವಂಥ ಆ ರೀತಿಯಲ್ಲಿ ಚರ್ಚೆಗಳು ಗೊಂದಲಗಳು ಇರ್ತಕ್ಕಂಥದ್ದು ಎಲ್ಲ ಪರಿಹಾರ ಮಾಡ್ತಾ ಇದ್ದೇವೆ ಚುನಾವಣೆಗಳು ಬಂದಾಗ ಎಲ್ಲವೂ ಪರಿಹಾರ ಆಗುತ್ತೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಮನಸ್ಸು ಒಂದೇ ಇದೆ ಅದು ಯಾವುದು ಅಂತ ಹೇಳಿದ್ರೆ ಎರಡು ಒಂದು ಭಾರತ್ ಮಾತೆಗಾಗಿ ನಮ್ಮ ಕಾರ್ಯ ಎರಡನೇದು ಮೋದಿಯ ಗೆಲುವಿಗಾಗಿ ನಮ್ಮ ಪರಿಶ್ರಮ ಆ ಎರಡು ದೃಷ್ಟಿಯಿಂದ ಎಲ್ಲ ಭಾವನೆಗಳನ್ನು ಬದಿಗಿಟ್ಟು ಕಾರ್ಯವನ್ನು ಮಾಡ್ತಾರೆ ನೋಡಿ ನಾನು ಪೂರ್ಣ ಪ್ರಮಾಣದಲ್ಲಿ ಇಳಿದಿದ್ದೇನೆ ನಾನು ಅಭ್ಯರ್ಥಿ ಏನು ಹೇಳ್ತಾರೋ ಪಾರ್ಟಿ ಆ ಕಾರ್ಯವನ್ನು ಮಾಡ್ತೇನೆ ನಮ್ಮ ಗುರಿ ಇರತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಹೋಗಿ ಗೆಲುವನ್ನು ಸಾಧಿಸಬೇಕು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಹುಮತವನ್ನು ತರಬೇಕು ಅದಕ್ಕೋಸ್ಕರ ಪೂರ್ಣ ಪರಿಶ್ರಮ ಆಗ್ತೇನೆ ನನ್ನ ಎರಡು ಎರಡು ಲಕ್ಷದ ಎಪ್ಪತ್ತೆರಡು ಎಪ್ಪತ್ತ್ಮೂರು ಸಾವಿರ ಓಟ್ ಬಂದಿತ್ತು ಅದನ್ನು ಮೂರು ಮೂರು ಲಕ್ಷಕ್ಕಿಂತ ಹೆಚ್ಚು ಮತವನ್ನು ಪಡಿಬೇಕು ಅಂತ ಹೇಳುವಂಥದ್ದಕ್ಕೆ ನಾನು ಪೂರ್ಣವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ನೋಡಿ ಈಗಾಗಲೇ ನನಗೆ ರಾಷ್ಟ್ರೀಯ ನಾಯಕರು ಬೇರೆ ಬೇರೆ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಕೇರಳ ನೋಡಬೇಕು ಅಂತ ಹೇಳಿದ್ದಾರೆ ಬೇರೆ ಬೇರೆ ನೋಡಬೇಕು ಅವ್ರು ಏನು ಸೂಚನೆ ಕೊಡ್ತಾರೋ ಆ ಸೂಚನೆ ಆಧಾರದಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಸಮಯವನ್ನು ಕೊಟ್ಟು ಅವ್ರು ಹೇಳಿದ ಕಡೆ ಕಡೆ ಪ್ರವಾಸವನ್ನು ಮಾಡ್ತೇನೆ ನಮ್ಮ ಸಂಘಟನೆಗೋಸ್ಕರ ಇರತಕ್ಕಂಥವು ಸಂಘಟನೆ ಕಾರ್ಯವನ್ನು ವಿಸ್ತಾರ ಮಾಡ್ತಾರೆ